ಹಾಯ್, ನಮಸ್ಕಾರ. ಇದು ಏನು ಸ್ಪೆಷಲ್ ಅಂದರೆ ಇದು ಹೈಬ್ರಿಡ್ ವೆಹಿಕಲ್, ಬಟ್ ಇದು ನಾರ್ಮಲ್ ವೆಹಿಕಲ್ ಅಲ್ಲ. ಏಕೆಂದರೆ ಇದರಲ್ಲಿ ಫ್ರಂಟ್ ಸೈಡು ಇಂಜಿನ್ ಇದೆ, ಬ್ಯಾಕ್ ಸೈಡು ಎಲೆಕ್ಟ್ರಿಕ್ ಇದೆ. ಅದಕ್ಕೋಸ್ಕರ ನಾವು ಇದನ್ನು ಹೈಬ್ರಿಡ್ ವೆಹಿಕಲ್ ಅಂತ ಹೇಳ್ತಾ ಇದ್ದೀವಿ. ನಾವು ಇದಕ್ಕೆ ಯಾವ ಥರ ಕನ್ವರ್ಟ್ ಮಾಡಿದ್ದೀವಿ ಅಂದರೆ, ಹಿಂದ್ಗಡೆ ಒಂದು ಡಿಫ್ರೆನ್ಷಿಯಲ್ ಇಟ್ಟಿದ್ದೀವಿ. ಡಿಫ್ರೆನ್ಷಿಯಲು ಮತ್ತು ತ್ರೀ ಕಿಲೋ ವ್ಯಾಟ್ ಮೋಟರ್ ಇದೆ. ಅದರಿಂದ ಬ್ಯಾಕ್ ಸೈಡ್ ಎಲೆಕ್ಟ್ರಿಕ್ಕಿಗೆ ರನ್ ಆಗುತ್ತೆ. ಇದು ಮೇಯ್ನ್ ಏನು ಯೂಸ್ ನಾವು ಮಾಡಿರೋದು ಅಂದರೆ, ಒಬ್ಬರು ರೈತರಿಗೆ ಹೆಲ್ಪ್ ಆಗಲಿ ಮತ್ತು ಕಡಿಮೆ ದರದಲ್ಲಿ ರೈತರಿಗೆ ಇದು ಕೈಗೆ ಎಟುಕ್ಲಿ ಅಂತಾನೆ ಮಾಡಿರೋದು. ಮೇಯ್ನ್ ಥಾಟ್ ಇರೋದೇ ನಮಗೆ ರೈತರಿಗೆ ಹೆಲ್ಪ್ ಆಗಬೇಕು ಅಂತಾನೆ. ಇದರಲ್ಲಿ ಏನಕ್ಕೆ ರೈತರಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂದರೆ, ಫಸ್ಟ್ ಒನ್ನು ಇದು ಎಲೆಕ್ಟ್ರಿಕ್. ಎಲೆಕ್ಟ್ರಿಕ್ಕಿಂದ ಅವರು ಪೆಟ್ರೋಲ್ ಡೀಸೆಲ್ ಹಾಕೋ ಹಾಗಿಲ್ಲ, ಮನೇಲಿ ಚಾರ್ಜ್ ಹಾಕೊಂಡು ಓಡಾಡ್ಬೋದು. ಹಿಂದ್ಗಡೆ ಬಂದ್ಬಿಟ್ಟು ಲೋಡರ್ ಟೈಪ್ ಮಾಡ್ಕೊಟ್ಟಿದ್ದೀವಿ ಅವ್ರಿಗೆ. ಲೋಡರು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಅವ್ರಿಗೆ ಕಾಯಿ ತರೋದಿರ್ಬೋದು ತೋಟದಲ್ಲಿ, ಹಸುಗಳಿಗೆ ಮೇವು ತರೋದಿರ್ಬೋದು, ಇಲ್ಲಾಂದ್ರೆ ಬೇರೆ ಅದರ್ವೈಸ್ ಬೆಳೆದಿರೋ ತರಕಾರಿನ ತಗೊಂಡೋಗ್ಬಿಟ್ಟು ಮಾರ್ಕೆಟಿಂಗ್ ಮಾರ್ಬೋದು. ಅಂದರೆ ರೈತರಿಗೆ ಇರೋದೇ ಅದಲ್ಲ ಕೆಲಸ. ಬಟ್ ಇನ್ನೊಂದು ಏನು ಅಡ್ವಾಂಟೇಜಸ್ ಅಂದರೆ, ಎಲೆಕ್ಟ್ರಿಕ್ ಖಾಲಿ ಆಯಿತು ಅಂದರೆ ಇಂಜಿನಲ್ಲಿ ರನ್ ಆಗುತ್ತೆ. ಎಲೆಕ್ಟ್ರಿಕ್ ಮೈಲೇಜ್ ಬಂದ್ಬಿಟ್ಟು ಅರವತ್ತು ಕಿಲೋಮೀಟ್ರು ಕೊಡುತ್ತೆ. ನಿಮ್ಗೆ ಔಟ್ ಸೈಡ್ ನೋಡಿದ್ರೆ ಏನೂ ಗೊತ್ತಾಗಲ್ಲ, ಯಾಕೆಂದರೆ ಈ ಇದರಲ್ಲಿ ಎಲೆಕ್ಟ್ರಿಕ್ ಎಲ್ಲ ಬ್ಯಾಕ್ ಸೈಡ್ ಇದೆ, ಫ್ರಂಟ್ ಇಂಜಿನ್ ಇದೆ. ಇನ್ನು ಔಟ್ಲುಕ್ ನಾವೇನು ಚೇಂಜ್ ಮಾಡಿಲ್ಲ. ಸಿ ಅವ್ರೇನಂದ್ರೆ ಇದೊಂದು ಲೋಡರ್ ಥರ ಆಗಲಿ ಅನ್ನೋದಕ್ಕೋಸ್ಕರ ಪ್ಲಾಟ್ಫಾರ್ಮ್ ಮಾಡಿ. ಮತ್ತೆ ಇದರಲ್ಲಿ ಡೋರ್ ಸಿಸ್ಟಮ್ ಇದೇನೆ, ಸೇಮ್ ಲಾಕ್ ಓಪನ್ ಮಾಡಿದ್ರೆ ಸೇಮ್ ಒಳಗಡೆ ಲೋಡರ್ ಎಷ್ಟು ಬೇಕಾದ್ರೂ ತುಂಬೋದು. ಎಷ್ಟು ಬೇಕಾದ್ರೂ ಅಂದರೆ ಇದಕ್ಕೆ maximum five hundred to six hundred K G load ಹಾಕ್ಬೋದು. Six hundred K G on ಲೋಡಲ್ಲೇ ನಿಮಗೆ ಫಿಫ್ಟಿ ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಆನ್ ಲೋಡ್ ಇಲ್ಲ ಅಂದರೆ ಒಂದು ಟೆನ್ ಕಿಲೋಮೀಟರ್ ಪ್ಲಸ್ ಆಗುತ್ತೆ, ಸಿಕ್ಸ್ಟಿ ಕಿಲೋಮೀಟರ್ ತನಕ ಬರುತ್ತೆ.